ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಲಕ್ಷ್ಮಿ ತಿರುಗಿ ಬೀಳೋ ಸಂಭವ ಎದುರಾಗಿದೆ. ಹಾಗಿದ್ರೆ ವೈಷ್ಣವ್ಗೆ ಆಗ್ತಿರುವ ಅಪಮಾನವನ್ನು ನೋಡಿಕೊಂಡು ಲಕ್ಷ್ಮಿ ಸುಮ್ಮನಿರ್ತಾಳ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿಯ ನಡವಳಿಕೆ ತುಂಬಾ ಅನುಮಾನ ತರಿಸ್ತದೆ. ಅಲ್ಲಿ ಕೀರ್ತಿಗೆ ನೆನಪಿದೆಯೋ ಇಲ್ವೋ ಸಾಕಷ್ಟು ರೀತಿಯ ಅಭಿಪ್ರಾಯಗಳು ಉಂಟಾಗ್ತದೆ. Because ಇಲ್ಲಿ ಕೀರ್ತಿ ಕೆಲವೊಮ್ಮೆ ಕೀರ್ತಿಯಾಗಿ ನಡ್ಕೋತಿದ್ದಾಳೆ, ಅವಳಿಗೆ ಗೊತ್ತಿಲ್ಲದೆ ಅವಳ ಆ್ಯಟಿಟ್ಯೂಡ್, ಅವಳ ಹಠ ಎಲ್ಲವೂ ಕೂಡ ಹೊರಗಡೆ ಬರ್ತಾ ಇದೆ. ಇದು ಸುಪ್ರೀತ್ ಅವ್ರಿಗೆ ಅನುಮಾನ ಬರೋಕೆ ಕಾರಣ ಆಗದ. ಅಂದು ಕಾರ್ ಮೇಲೆ ಕುತ್ಕೊಂಡ ರೀತಿ, ಮನೇಲಿ ಮೆಸೇಜ್ ಮಾಡಿದ ರೀತಿ, ವೈಷ್ಣವ್ ಗೊತ್ತಿಲ್ಲದೆ ಇದ್ರೂ ಕೂಡ ಅಷ್ಟು ಕ್ಲೋಸ್ ಆಗಿ ಹೋಗಿ ವೈಷ್ಣವ್ ಜೊತೆ ಮಾತನಾಡಿದ್ದು, ಹೊರಗಡೆ ಕರ್ಕೊಂಡು ಹೋಗಿದ್ದು, ಕೋಪ ಮಾಡ್ಕೊಂಡಿದ್ದು, ಇದೆಲ್ಲವನ್ನ ಕೂಡ ನೋಡ್ತಾ ಇದ್ರೆ ಸುಪ್ರೀತಾಗ ಅನ್ನಿಸ್ತದೆ ಕೀರ್ತಿ ನಿಜವಾಗ್ಲೂ ಕೂಡ ಡ್ರಾಮಾ ಮಾಡ್ತಿರ್ಬೋದು ಅಂತ. ಅದೇ ಕಾರಣಕ್ಕೆ ಲಕ್ಷ್ಮಿನ ಎಚ್ಚೆತ್ಸೋಕೆ ಮುಂದಾಗ್ತಾರೆ. ಆದರೆ ಲಕ್ಷ್ಮಿ ಎಚ್ಚೆತ್ಕೊಳ್ಳೋದ್ರ ಬದಲಾಗಿ ಇಲ್ಲಿ ಕೀರ್ತಿ ತುಂಬಾ ಇನ್ನೋಸೆಂಟ್, ಆಕೆ ಒಂದು ಮಗು ಥರ ಅವಳ ಮೇಲೆ ಅನುಮಾನ ಪಟ್ಟರೆ ಹೇಗೆ ಅಂತ ಹೇಳಿ ಸುಪ್ರೀತಾ ಮಾತನ್ನ ತಳ್ಳಿ ಹಾಕ್ತಾರೆ. ಆದರೆ ಇಲ್ಲಿ ಕೀರ್ತಿ ಎಲ್ಲೂ ಕೂಡ ಕಾಣಿಸ್ತಿಲ್ಲ, ಎಲ್ರಿಗೂ ಕೂಡ ಗಾಬರಿ ಆಗಿದೆ. ಇವತ್ತು ಕೂಡ ಅವತ್ತಾಗಿ ಎಲ್ಲೋ ಹೋಗಿರ್ಬೋದು, ಅವಳೇ ಬರೋಕೆ ಹೇಗೆ ಸಾಧ್ಯ ಒಂದು ಮಗು ಆಗಿದ್ರೆ ಅನ್ನೋ ಅನುಮಾನ ಸುಪ್ರೀತಾ ಅದು. ಹಾಗಿದ್ರೆ ಎಲ್ಲರೂ ಕೂಡ ಕಾಯ್ತಿದ್ದಾರೆ ಕೀರ್ತಿ ಎಲ್ಲಿ ಹೋಗಿರ್ಬೋದು, ಏನು ಬರ್ತಾಳೇನೋ ಅವಳೆ ಅಂತ. ಆದರೆ ಕೀರ್ತಿ ಹೋಗಿದ್ದು ವೈಷ್ಣವ್ ಬಳಿಗೆ. ವೈಷ್ಣವ್ ಹತ್ರ ಕ್ಷಮೆ ಕೇಳಬೇಕು, ಸಾರಿ ಕೇಳಬೇಕು ಅಂತ ಹೋದ್ಲು. ಆದರೆ ವೈಷ್ಣವ್ ಅದನ್ನು ಕೇಳೋಕೆ ರೆಡಿ ಇಲ್ದಿದ್ದಾಗ ಹಿಂದೆ ಕಾರಲ್ಲಿ ಹತ್ಕೊಂಡಿದ್ದೆ. ವೈಷ್ಣವ್ಗೆ ಗೊತ್ತಿಲ್ದಾಗೆ ವೈಷ್ಣವ್ನೇ ಹಿಂಬಾಲಿಸ್ಕೊಂಡು ಹೋಗ್ತಾಳೆ. ವೈಷ್ಣವ್ ಕೆಫೆಗೆ ಹೋಗಿ ಅಲ್ಲಿ ಅನನ್ಯ ಜೊತೆ ಮಾತನಾಡಬೇಕಿದ್ರೆ ಪ್ರತಿಯೊಂದನ್ನು ಕೂಡ ಕೀರ್ತಿ ನೋಡ್ತಿದ್ದಾಳೆ, ಅದಕ್ಕೆಲ್ಲ ಸಾಕ್ಷಿ ಆಗ್ತಿದ್ದಾಳೆ. ಇದರ ನಡುವೆ ಅನನ್ಯ ಅಂತೂ ತುಂಬಾ ಮಿಸ್ಬಿಹೇವ್ ಮಾಡ್ತಾರೆ, ವೈಷ್ಣವ್ ಜೊತೆ ತುಂಬ ಕ್ಲೋಸ್ ಆಗಿ ಮೂವ್ ಆಗೋಕೆ ಶುರು ಮಾಡ್ಕೋತಾರೆ. ಇದೆಲ್ಲವೂ ಕೂಡ ವೈಷ್ಣವ್ಗೆ ಇರಿಟೇಟ್ ಆಗ್ತಾ ಇರುತ್ತೆ. ಒಂದು ಕ್ಷಣ ಸೆಲ್ಫಿ ತಗೊಳ್ಳೋ ನೆಪದಲ್ಲಿ ಕಿಸ್ ಮಾಡಿದ ತಕ್ಷಣ ಇಲ್ಲಿ ವೈಷ್ಣವ್ ಟ್ರಿಗರ್ ಆಗಿದ್ದೆ. ಈ ಕಡೆ ಕೀರ್ತಿ ಅಲ್ಲಿಗೆ ಬಂದು ಆ ಅನನ್ಯನ ದೊಡ್ಡ ದೂಡಿ ಬಿಡ್ತಾಳೆ. ಕೀರ್ತಿನ ನೋಡಿದ್ದೆ ಒಂದು ಕ್ಷಣ ವೈಷ್ಣವ್ಗೆ ಶಾಕ್ ಆಗುತ್ತೆ. ಈ ಕಡೆ ಕೀರ್ತಿ ಅಂತೂ ಗೊತ್ತಾಗ್ತಿಲ್ವಾ ನಿನಗೆ ಅವ್ನಿಗೆ ಎಷ್ಟು ಇರಿಟೇಟ್ ಆಗ್ತಿದೆ ನಿನ್ನ ಬಿಹೇವಿಯರಿಂದ ಅಂತ, ಆದರೂ ಕೂಡ ಯಾಕೆ ರೀತಿ ನಡ್ಕೋತಾ ಇದೆಯಾ, ನಡ್ಕೋತಿರೋದು ತಪ್ಪು ಅಂತ ಗೊತ್ತಿಲ್ವಾ, ಹಾಗೆ ಹೀಗೆ ಅಂತ ಮಾತನಾಡ್ತಾಳೆ. ಆದರೆ ಇದರಿಂದಾಗಿ ಅನನ್ಯ ಟ್ರಿಗರ್ ಆಗಿದೆ. ಏನು ನೀನು ನನಗೆ ತಳ್ತೀಯ ಅಂತ ಹೇಳಿ ಕೈ ಮಾಡೋಕೆ ಮುಂದಾದರೆ ಈ ಕಡೆ ವೈಷ್ಣವ್ ಅದನ್ನು ತಡೆದಿದ್ದೆ. ನಿಜವಾಗ್ಲೂ ನನಗೆ ಇರಿಟೇಟ್ ಆಗ್ತಿದೆ, ನಾನಿಲ್ಲಿಗೆ ಬಂದಿದ್ದು ಆನಂದ್ ಶರ್ಮಾ ಅವ್ರನ್ನ ನೋಡೋದಕ್ಕೆ, ಆದರೆ ನಿಮ್ಮನ್ನು ನೋಡೋದಕ್ಕಲ್ಲ, ನಾನು ಅಲ್ಲೇ ಹೋಗಿ ಭೇಟಿ ಮಾಡ್ತೀನಿ ಅಂತ ಹೇಳಿ ಹೊರಟ್ರೆ ಅದು ಹೇಗೆ ನಿನ್ನ ಒಂದು ಬ್ಯಾನ್ ರಿವೋಕ್ ಆಗುತ್ತೆ, ನಾನು ನೋಡೇ ಬಿಡ್ತೀನಿ, ನೋಡ್ತಾ ಇರು, ಇವತ್ತಿಗೆ ನಾನು ಸೇಡ್ ತೀರಿಸ್ಕೊಂಡೇ ತೀರಿಸ್ಕೋತೀನಿ ಅಂತ ಹೇಳ್ತಿದ್ದಾಳೆ ಈ ಕಡೆ ಅನನ್ಯ ಕೂಡ. ನಂತರ ಈ ಕಡೆ ಮನೆಗೆ ಹೋಗ್ತಿದ್ದಾಗೆ ಎಲ್ರಿಗೂ ಕೂಡ ಗೊತ್ತಾಗಿ ಬಿಡುತ್ತೆ, ಏನಪ್ಪ ಏನಾಗ್ತಿದೆ ಇಲ್ಲಿ, ಏನೂ ಕೂಡ ಅನ್ನಿಸ್ತಾ ಇಲ್ವಲ್ಲ, ಎಲ್ಲಿ ಕೀರ್ತಿ ಹೋಗಿರ್ಬೋದು ಅಂತೆಲ್ಲ ಗಾಬರಿ ಆಗಿದ್ರೆ ವೈಷ್ಣವ್ ಕಾರಲ್ಲಿ ಬರ್ತಿದ್ದಾಗ ಈ ಕಡೆ ವೈಷ್ಣವ್ ಜೊತೆ ಕೀರ್ತಿನೂ ಕೂಡ ಬರ್ತಾರೆ. ಕೀರ್ತಿ ನೋಡಿದ್ದೆ ಸುಪ್ರೀತಾ ಲಕ್ಷ್ಮಿ ಎಲ್ರಿಗೂ ಶಾಕ್ ಆಗುತ್ತೆ. ಓಡ್ ಬರ್ತಿದ್ದಾಗೆ ಕೀರ್ತಿ ಲಕ್ಷ್ಮಿನ ನೋಡಿದ್ದೆ ಅಪ್ಕೋತಾರೆ. ಈ ಕಡೆ ವೈಷ್ಣವ್ನ ಲಕ್ಷ್ಮಿ ಕೀರ್ತಿ ಹೇಗೆ ನಿಮ್ಮ ಜೊತೆ ಅಂತ ಲಕ್ಷ್ಮಿ ಕೇಳಿದಕ್ಕೆ ಎಲ್ವನ್ನ ಕೂಡ ಒಳಗಡೆ ಹೇಳ್ತೀನಿ ಬನ್ನಿ ಅಂತ ಹೇಳ್ತಾರೆ. ತದನಂತರ ಒಳಗಡೆ ಹೇಳಿ ಬರೋದಕ್ಕೆ ಹೋಗೋಕ್ಕೂ ಮುನ್ನ ಈ ಕಡೆ ಕೀರ್ತಿನ ಕರ್ಕೊಂಡು ಕಾರುಣ್ಯ ಸುಪ್ರೀತ್ ಅವ್ರು ಎಲ್ಲರೂ ಕೂಡ ಅವ್ರ ಮನೆ ಕಡೆ ಹೊರಟು ಬಿಡ್ತಾರೆ. ನಂತರ ಈ ಕಡೆ ವೈಷ್ಣವ್ ಹತ್ರ ಲಕ್ಷ್ಮಿ ಬಂದಿದ್ದೆ ಕೇಳ್ತಿದ್ದಾರೆ, ಹೇಗೆ ಇದೆಲ್ಲ ಸಾಧ್ಯ, ಅಲ್ಲ ಕೀರ್ತಿ ಹೇಗೆ ನಿಮ್ಮ ಜೊತೆ ಅಂದಾಗ ನಿಜವಾಗ್ಲೂ ಕೀರ್ತಿ ತುಂಬಾ ಅತಿರೇಕವಾಗಿ ನಡ್ಕೋತಿದ್ದಾರೆ, ನನ್ನ ನಿಮ್ಮ ನಡುವೆ ಬರೋಕೆ ಮುಂದಾಗ್ತಿದ್ದಾರೆ. ನಿಜವಾಗ್ಲೂ ಕೂಡ ಅವಳು ವರ್ತನೆ ತುಂಬಾ ನನಗೆ ಇರಿಟೇಟ್ ಆಗ್ತಾ ಇದೆ. ನಿಜ ಹೇಳಬೇಕು ಅಂದರೆ ಅವಳು ನನ್ನ ಕಾರ್ ಡಿಕ್ಕಿಲಿ ಬಂದ್ಲು, ಅಲ್ಲಿ ಅನನ್ಯ ತುಂಬ ಮಿಸ್ಬಿಹೇವ್ ಮಾಡಬೇಕಿದ್ರೆ ಅವಳು ಬಂದು ದಬ್ಬಿದ್ಲು. ಆನಂತರ ಏನೇನೋ ಆಯಿತು ಎಲ್ಲವನ್ನ ಕೂಡ ವೈಷ್ಣವ್ ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ಕಡೆ ಕೀರ್ತಿ ವಿಶ್ವ ಹಾಗಿರಲಿ, ನೀವು ಭೇಟಿ ಮಾಡೋಕ್ಕೆ ಹೋಗಿದ್ದು ಆನಂದ್ ಶರ್ಮಾ ಅವ್ರನ್ನಲ್ವ, ಅವ್ರನ್ನ ಭೇಟಿ ಮಾಡಲಿಲ್ವಾ ಅಂತ ಲಕ್ಷ್ಮಿ ಕೇಳಿದಾಗ ಇಲ್ಲ, ಅವ್ರ ಮಗಳು ಅನನ್ಯ ಬಂದಿದ್ರು ಅಂತ ಹೇಳ್ತಾರೆ. ಇಲ್ಲ, ಅವ್ರು ಮಿಸ್ಬಿಹೇವ್ ಈ ರೀತಿ ಮಾಡಿದ್ದನ್ನು ನಾವು ಮೊದಲು ಆನಂದ್ ಶರ್ಮಾ ಅವ್ರಿಗೆ ಹೇಳಲೇಬೇಕು, ಇಲ್ಲ ಅಂದರೆ ನನ್ನ ಮಗಳು ಬಗ್ಗೆ ಯಾಕೆ ಹೇಳಲಿಲ್ಲ ಅಂತ ಬೇಜಾರು ಮಾಡ್ಕೋತಾರೆ. ಇಲ್ಲ ಹೇಳೋಣ ಅಂತ ಮುಂದಾಗ್ತಾಳೆ. ಆದರೆ ಹೇಳಬೇಕು ಅಂತ ಮುಂದಾಗ್ತಿದ್ದಾಗೆ ಆ ಕಡೆ ಏನು ಮಾಡೋಕ್ಕಾಗತ್ತೆ, ಏನೂ ಕೂಡ ಮಾಡೋಕ್ಕಾಗದಿರೋ ಪರಿಸ್ಥಿತಿಗೆ ಸಿಕ್ಕಿ ಬಿದ್ದುಬಿಡ್ತಾರೆ ಲಕ್ಷ್ಮಿ. Because ಅವ್ರು ಕಾಲ್ ರಿಸೀವ್ ಮಾಡೋದಿಲ್ಲ. ಆದರೆ ಇತ್ತ ಕಡೆ ಕೀರ್ತಿನ ಎಲ್ಲಿ ಹೋಗಿದೆ, ಯಾಕೆ ಹೋಗಿದೆ ವೈಷ್ಣವ್ ಜೊತೆ ಅಂತ ಕೇಳಿದಾಗ ನಾನು ಸಾರಿ ಕೇಳೋಕೆ ಹೋಗಿದ್ದೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ವೈಷ್ಣವ್ ಕಾರಿಂದೆ ಹೋದೆ ಅಂದಾಗ ಯಾಕೆ ಇದೆಲ್ಲ ಬೇಕಾಗಿತ್ತು ಅಂತ ಸುಪ್ರೀತಾ ಕೇಳ್ತಿದ್ದಾರೆ. ಜೊತೆಗೆ ಆ ಕಡೆ ಹುಡುಗಿ ಮಿಸ್ಬಿಹೇವ್ ಮಾಡಿದ್ಲು, ನನಗೆ ಕೋಪ ಬಂತು ಅಂತೆಲ್ಲ ಕೂಡ ಅವಳು ಎಕ್ಸ್ಪ್ಲೇನ್ ಮಾಡಿದಾಗ ಸುಪ್ರೀತಾ ನಿನಗೆ ಯಾಕೆ ಕೋಪ ಬರಬೇಕಿತ್ತು, ನಿಜ ನೀನು ಚಿಕ್ಕ ಹುಡುಗಿ, ನಿನಗೇನೂ ಕೂಡ ಗೊತ್ತಾಗಲ್ಲ, ಅಂಥದ್ರಲ್ಲಿ ನಿನಗೆ ಹೇಗೆ ಅವನ ಜೊತೆ ಮಿಸ್ಬಿಹೇವ್ ಮಾಡಿ ಇರಿಟೇಟ್ ಆದರೆ ನಿನಗೆ ಯಾಕೆ ಟ್ರಿಗರ್ ಆಗಬೇಕು ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ದೆ ಸುಪ್ರೀತಾ ನೀನು ಅಂತ ಕಾರುಣ್ಯ ಅವ್ರು ಕೇಳಿದಾಗ ಹೌದು ನನಗೆ ಯಾಕೋ ಕೀರ್ತಿ ಮೇಲೆ ಡೌಟ್ ಇದೆ, ನಿಜವಾಗ್ಲೂ ಕೂಡ ಅವಳು ಎಲ್ಲ ಗೊತ್ತಿದೆ ಮಾಡ್ತಿದ್ದಾಳೆ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಾರೆ. ಹೀಗಾಗಿ ಇಬ್ಬರ ಇಬ್ಬರ ನಡುವೆ ಸುಪ್ರೀತಾ ಮತ್ತು ಕಾರುಣ್ಯ ಅವ್ರ ನಡುವೆ ಜಟಾಪಟಿ ಶುರುವಾಗಿ ಬಿಡುತ್ತೆ. ಏನದು ಏನಾಗ್ತದೆ ಅಂತ ಅಂದ್ಕೊಂಡಿದ್ದೆ, ಇದನ್ನು ತಡಿಬೇಕು ಅಂತ ನಿರ್ಧಾರ ಮಾಡಿದಂತಹ ಇಲ್ಲಿ ಗಂಗಕ್ಕ ಹೋಗಿದೆ ಲಕ್ಷ್ಮಿಗೆ ಹೇಳ್ತಾರೆ. ಲಕ್ಷ್ಮಿ ಕೂಡ ಇಲ್ಲಿಗೆ ಓಡಿ ಬರ್ತಾರೆ. ಲಕ್ಷ್ಮಿ ಬರ್ತಿದ್ದಾಗೆ ಈ ಕಡೆ ಏನು ಈ ರೀತಿ ಜಗಳ ಮಾಡ್ಕೋತಾ ಇದ್ದೀರಾ, ಇಲ್ಲಿ ಕೀರ್ತಿ ಮುಂದೆ ಈ ರೀತಿ ಎಲ್ಲ ಮಾತಾಡೋದು ಏನು ಚೆನ್ನಾಗಿರುತ್ತೆ ಅಂದಾಗ ನೀನು ಅಂದ್ಕೊಂಡಿದ್ದೆ ಅವಳಿಗೆಲ್ಲ ಕೂಡ ನೆನಪಿದೆ ಅಂತಾನೆ ಹೇಳ್ತಿದ್ದಾರೆ ಇಲ್ಲಿ ಸುಪ್ರೀತಾ. ದಯವಿಟ್ಟು ಯಾಕೆ ಆ ರೀತಿ ಅನ್ಕೋತೀರಾ, ನಿಜವಾಗ್ಲೂ ಈ ರೀತಿ ನೀವು ಏನೇನೋ ಮಾತಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ನಾವು ಏನು ಮಾಡಿದ್ವೋ ಅದು ಯಾವುದು ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ, ನಿಜವಾಗ್ಲೂ ಕೂಡ ಅದರಿಂದ ಮತ್ತಿನ್ನೇನೋ ತೊಂದರೆ ಆಗ್ಬಿಡುತ್ತೆ. ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, ಸುಮ್ಮನೆ ನಿಮಗೆ ನೀವೇ ಜಗಳ ಮಾಡ್ಕೋಬೇಡಿ, ಆನಂತರ ನಾವು ಮಾಡಿದ ಪ್ರಯತ್ನ ಎಲ್ಲ ವ್ಯರ್ಥ ಆಗತ್ತೆ ಅಂತ ಹೇಳಿ ಸುಮ್ಮನಿರಿಸ್ತಾಳೆ ಲಕ್ಷ್ಮಿ ಕೂಡ. ನಂತರ ಇದು ಎಲ್ಲವೂ ಆಗೋದ್ರ ಜೊತೆಗೆ ಆ ಕಡೆ ಕೀರ್ತಿನ ಕರ್ಕೊಂಡು ಕಾರುಣ್ಯವರು ಹೋಗ್ತಾರೆ. ನಂತರ ಈ ಕಡೆ ವಿಧಿ ತನ್ನ ಲವರ್ಗೆ ಕಾಲ್ ಮಾಡಿದಾಳೆ. ನನ್ನಮ್ಮ ನನ್ನನ್ನು ಎಷ್ಟು ಇಷ್ಟಪಡ್ತಿದ್ದಾರೆ ಗೊತ್ತಾ, ಈ ಪ್ರೀತಿಗೋಸ್ಕರನೇ ಕಾಯ್ತಿದ್ದೆ ನಾನು, ನಿಜವಾಗ್ಲೂ ಅಮ್ಮನ ನೋಡಬೇಕು ಪ್ರತಿದಿನ ಅಂತ ಆಸೆ ಪಡ್ತಾಯಿದ್ರು ಅಂತ ಹೇಳ್ತಿದ್ರೆ, ಈ ಕಡೆ ಏನು ನಿಜವಾಗ್ಲೂ ಕೂಡ ಪ್ರತಿದಿನ ಆಸೆ ಪಡ್ತಿದ್ರ, ನನಗೆ ಯಾಕೋ ಅನುಮಾನ ಬರ್ತಿದ್ಯಲ್ಲ ಅಂತ ಲವರ್ ಹೇಳಿದಾಗ ನೀನು ಕೂಡ ಅದೇ ರೀತಿ ಅನ್ಕೋತೀಯ ಅಂತ ವಿಧಿ ಕೋಪ ಮಾಡ್ಕೋತಾರೆ. ಆ ಕಡೆ ಕಾವೇರಿಯವರು ಯಾವುದೇ ರೀತಿ ವಿಧಿ ಮೇಲೆ ಪ್ರೀತಿ ಗೀತಿ ಏನಿಲ್ಲ, ಅವ್ರಿಗೆ ಪುಟ್ಟ ಮೇಲಿರುವಷ್ಟು ಪ್ರೀತಿ ವಿಧಿ ಮೇಲಿಲ್ಲ, ವಿಧಿನ ಎನ್ಕ್ಯಾಶ್ ಮಾಡ್ಕೋತಿದ್ದಾರೆ. ಮನೇಲಿರೋ ವಿಶ್ವನೆಲ್ಲ ತಿಳ್ಕೊಬೇಕು ಅನ್ನೋ ಒಂದೇ ಕಾರಣಕ್ಕೆ ವಿಧಿನ ಪೂಸಿ ಹೊಡಿತಿದ್ದಾರೆ. ಈ ಕಡೆ ಚಿಂಗಾರಿ ಕೂಡ ಫೋನ್ ಕೊಟ್ಟಿದ್ದಾರೆ. ಫೋನಲ್ಲಿ ಇಲ್ಲಿ ಚಿಂಗಾರಿ ಜೊತೆ ಮಾತನಾಡಬೇಕಿದ್ರೆ ಕಾವೇರಿ ಹತ್ರ ಬಂದಿದ್ದೆ ಚೆನ್ನಮ್ಮ ಫೋನನ್ನು ಕಿತ್ಕೊಂಡ್ಬಿಡ್ತಾರೆ. ಇದರಿಂದಾಗಿ ಕಾವೇರಿ ಟ್ರಿಗರ್ ಆಗ್ತಾರೆ. ನನ್ನ ಫೋನ್ ಕೊಡಿ ಅಂತಂದರೆ ಇದೆಲ್ಲ ಅಪರಾಧ ಅಲ್ವಾ, ಗೊತ್ತಿಲ್ವಾ ನಿನಗೆ ಈ ರೀತಿ ಎಲ್ಲ ಮಾಡಬಾರ್ದು ಅಂತ ಗೊತ್ತಿದ್ದು ಕೂಡ ಯಾಕೆ ಈ ರೀತಿ ಮಾಡ್ತಿದ್ಯಾ, ಇದೆಲ್ಲ ತಪ್ಪು ಅಂತಾನೆ ಹೇಳ್ತಿದ್ದಾರೆ. ಆದರೂ ಕೂಡ ಇಲ್ಲಿ ಯಾವುದೇ ಕಾರಣಕ್ಕೂ ಕಾವೇರಿಯವರು ಕೇಳೋಕೆ ರೆಡಿ ಇಲ್ಲ. ಫೋನ್ ಕೊಡಿ ಅಂತಂದರೆ ಹೌದಾ ಫೋನ್ ಕೊಡಬೇಕಾ, ಹಾಗಿದ್ರೆ ಬಂದು ನನ್ನ ಕಾಲು ಒತ್ತು, ನಿನ್ನನ್ನು ನೋಡ್ತಾ ಇದ್ರೆ ನನ್ನ ಸಾಯಿಸ್ ಬಂದಿರೋ ನನ್ನ ಅತ್ತೆನೇ ನೆನಪಾಗ್ತಾರೆ, ನೀನು ಕೂಡ ಅದೇ ರೀತಿ ಅನ್ನಿಸ್ತೀಯ ಅಂತ ಹೇಳ್ತಿದ್ದಾರೆ. ಸರಿ, ನನ್ನ ಕಾಲು ಒತ್ತಿದ್ರೆ ಮಾತ್ರ ನಿನಗೆ ಈ ಫೋನ್ ಕೊಡೋದು, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಿನಗೆ ಫೋನು ಇಲ್ಲ ಏನೂ ಇಲ್ಲ ಅಂತ ಹೇಳ್ತಿದ್ರೆ, ಇಲ್ಲ ನನಗೆ ಫೋನ್ ಬೇಕೇ ಬೇಕು ಅಂದಾಗ ಕಾಲು ಒತ್ತು ಅಂತ ಹೇಳ್ತಾರೆ. ಇನ್ನೇನು ಮಾಡೋದು, ಹಣೆ ಬರ ಕರ್ಮ, ಕಾಲು ಒತ್ತಲೇಬೇಕಾಗುತ್ತೆ. ಅದೇ ಕಾರಣಕ್ಕೆ ಕೂಡ ಇಲ್ಲಿ ಕಾಲು ಒತ್ತೋಕೆ ಮುಂದಾಗ್ತಾರೆ. ಈ ಕಡೆ ಕಾಲು ಒತ್ತೋಕೆ ಮುಂದಾಗ್ತಿದ್ದಾರೆ ಕಾವೇರಿಯವರು ಕೂಡ. ಕಾವೇರಿ ಕರ್ಮ ಯಾರಿಗೂ ಬೇಡ, ಬಟ್ ಇನ್ನೇನು ಮಾಡೋಕ್ಕಾಗಲ್ಲ. ನಂತರ ಈ ಕಡೆ ಅನನ್ಯ ಪ್ರೆಸ್ ಮೀಟಲ್ಲಿ ಕೂತ್ಕೊಂಡಿದ್ದಾರೆ. ವೈಷ್ಣವ್ ನನ್ನ ಜೊತೆ ಮಿಸ್ಬಿಹೇವ್ ಮಾಡಿದ್ರು ಅಂತ ಅವ್ರ ಅಪ್ಪನ ಜೊತೆ ಕೂತು ಕೆಟ್ಟದಾಗಿ ಬಿಂಬಿಸ್ತಿದ್ದಾರೆ ವೈಷ್ಣವ್ನ. ಇದನ್ನು ಟಿ ವಿಲಿ ನೋಡ್ತಿದ್ದಾಗೆ ವೈಷ್ಣವ್ ಮತ್ತು ಲಕ್ಷ್ಮಿ ಟ್ರಿಗರ್ ಆಗ್ತಾರೆ. ಒಂದು ವಿಶ್ವದ ಸತ್ಯ ಸತ್ಯತೆಯನ್ನು ತಿಳಿಸ್ಬೇಕು ಅಂತ ಅವರು ಪ್ರೆಸ್ ಮೀಟ್ಗೆ ಹೋಗ್ತಿರ್ಬೇಕಿದ್ರೆ ಎಲ್ಲ ಮೀಡಿಯಾದವ್ರು ಕೂಡ ಆವರಿಸ್ಕೋತಾರೆ. ಏನು ಸರ್ ಸಾರಿ ಕೇಳೋಕೆ ಬಂದಿದ್ದೀರಾ ಅನನ್ಯವನ್ನ ಅಂತ ಕೇಳ್ತಾ ಇದ್ರೆ, ನಾವ್ಯಾಕೆ ಸಾರಿ ಕೇಳಬೇಕು ಅಂತ ಹೇಳಿ ನಾವು ತಪ್ಪು ಮಾಡಿಲ್ಲ ಅಂತ ಹೇಳಬೇಕು. ಬಟ್ ಅಷ್ಟರಲ್ಲಿ ಅನನ್ಯ ಕಡೆ ಒಂದಷ್ಟು ಜನ ರೌಡಿಗಳು ಬಂದಿದ್ದೆ ವೈಷ್ಣವ್ ಮುಖಕ್ಕೆ ಮಸಿ ಬಳಿಯೋಕೆ ಮುಂದಾಗ್ತಾರೆ. ಇದನ್ನು ನೋಡಿದ್ದೆ ಲಕ್ಷ್ಮಿಗೆ ಶಾಕ್ ಆಗ್ತದೆ. ತನ್ನ ಗಂಡಂಗೆ ಆಗ್ತಿರೋ ಅವಮಾನನ ನೋಡಿಕೊಂಡು ಖಂಡಿತವಾಗ್ಲೂ ಕೂಡ ಲಕ್ಷ್ಮಿ ಸುಮ್ಮನಿರುವುದಿಲ್ಲ. ಇಲ್ಲಿ ಲಕ್ಷ್ಮಿ ಖಂಡಿತವಾಗ್ಲೂ ವೈಷ್ಣವ್ಗೆ ನ್ಯಾಯ ಕೊಡಿಸಿ ಅನನ್ಯ ಸಾರಿ ಕೇಳೋ ರೀತಿ ಮಾಡೇ ಮಾಡ್ತಾರೆ. ಇದಕ್ಕೆ ಕೀರ್ತಿ ಕೂಡ ಕೈ ಜೋಡಿಸೋ ಸಾಧ್ಯತೆ ಇದೆ. Because ಕೀರ್ತಿನೇ ಅಲ್ಲಿ ಪ್ರತ್ಯಕ್ಷ ಸಾಕ್ಷಿ ಆಗಿರೋದ್ರಿಂದ ಕೀರ್ತಿನೇ ಎಲ್ಲ ಸತ್ಯವನ್ನು ಕೂಡ ಹೇಳೋಕೆ ಮುಂದಾಗೋದು. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡಿ.